ಶ್ರೀ ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರವೇ ನಮಃ.
ಶಿವೋಹಂ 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 ಶಿವೋಹಂ. ಹರ ನಮಃ ಪಾರ್ವತಿ ಪತಯೇ, ಹರ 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 ಮಹಾದೇವ.
ಆತ್ಮೀಯ ವೀಕ್ಷಕರೇ, ಪ್ರೀತಿಯ ನಮಸ್ಕಾರ. ನಾನು ಸೀತಾ ದಾನಗೇರಿ. ನಿನ್ನೆ ಯಲ್ಲಾಪುರದಲ್ಲಿ ನಡೆದ ಹವ್ಯಕ ಸಮುದಾಯ ಭವನದ ಕಟ್ಟಡದ ಪ್ರಾರಂಭೋತ್ಸವದ ಅದ್ಭುತ ಹಾಗೂ ಮಹತ್ವಪೂರ್ಣ ಕಾರ್ಯಕ್ರಮದ ಸಂಕ್ಷಿಪ್ತ ಚಿತ್ರಣ ನಿಮ್ಮ ಮುಂದೆ. ಬಂಧುಗಳೇ, ಇದೊಂದು ಹವ್ಯಕ ಸಮಾಜದ ಸಂಘಟನೆ ಹಾಗೂ ಶಕ್ತಿಯನ್ನು ಬಿಂಬಿಸುವ ಹವ್ಯಕೋತ್ಸವದಂತೆ ಸಂಭ್ರಮ ಸಡಗರದಿಂದ ನಡೆದು ಅವಿಸ್ಮರಣೀಯ ಕಾರ್ಯಕ್ರಮ ಎಂಬಂತಾಯಿತು. ಮಾತೆಯರ ಪೂರ್ಣಕುಂಭ ಸ್ವಾಗತ, ಭಗವದ್ಗೀತೆ ಶ್ಲೋಕಗಳ ಪಠಣ, ವೇದಮೂರ್ತಿಗಳ ವೈದಿಕ ಕಾರ್ಯಕ್ರಮ, ಮಂತ್ರಘೋಷ ನಿಜಕ್ಕೂ ಅತ್ಯಾನಂದವನ್ನು ಉಂಟು ಮಾಡಿತು. ಯಲ್ಲಾ ಪುರದ ಹವ್ಯಕ ಬಂಧುಗಳು ಬಂದಂಥ ಎಲ್ಲ ಅತಿಥಿಗಳನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಹವ್ಯಕರೆಲ್ಲರ ಕನಸು ಸಾಕಾರಗೊಳ್ಳುವ ಕ್ಷಣ ಪರಮಪೂಜ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಕರಕಮಲಗಳಿಂದ ಕಾರ್ಯಕ್ರಮ ಉದ್ಘಾಟನೆಯಾಗಿ ಶುಭಾರಂಭವಾಯಿತು. ತದನಂತರದಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ಹಿರಿಯರು ಕೂಡ ಈ ಹವ್ಯಕ ಸಮುದಾಯ ಭವನದ ಕಟ್ಟಡದ ಉದ್ದೇಶವೇನು, ಮುಂದೆ ಅದು ಯಾವೆಲ್ಲ ರೀತಿಯಲ್ಲಿ ಹವ್ಯಕ ಸಮುದಾಯಕ್ಕೆ ಸಹಕಾರಿಯಾಗಲಿದೆ ಎಂಬಂಥ ಮಹತ್ವಪೂರ್ಣ ವಿಷಯವನ್ನು ಜನಮಾನಸಕ್ಕೆ ತಿಳಿಯಪಡಿಸಿದರು. ಹಾಗೆ ಮುಂದುವರೆದು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ಶ್ರೀಗಳವರ ಆಶೀರ್ವಾದದಿಂದ, ಹವ್ಯಕರ ಸಂಸ್ಕಾರ ಮತ್ತು ಶಿಕ್ಷಣ ಬಲದಿಂದ ಈ ಒಂದು ಅದ್ಭುತವಾದ ಕಟ್ಟಡ ಯಶಸ್ವಿಯಾಗಿ ನಿರ್ಮಾಣವಾಗುವುದಕ್ಕೆ ತಾವೆಲ್ಲರೂ ಜೊತೆಯಾಗಿರ್ತೇವೆ ಎನ್ನುವಂಥ ಭರವಸೆಯ ಮಾತುಗಳನ್ನಾಡಿ ಪ್ರೋತ್ಸಾಹಿಸಿದರು. ತದನಂತರದಲ್ಲಿ ಜನಸೇವೆಯ ಸಂಕಲ್ಪ ತೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ ಪ್ರಮೋದ್ ಹೆಗಡೆಯವರು ಭಾವನಾತ್ಮಕವಾಗಿ ಅನುಭವದ ಮಾತುಗಳನ್ನು ಆಡುತ್ತಾ ಜನಮಾನಸದಲ್ಲಿ ನೆಲೆನಿಲ್ಲುವಂಥ ವಿಚಾರಧಾರೆಗಳನ್ನು ಹೇಳಿದರು. ಅವರ ನಿಸ್ವಾರ್ಥ ಮನೋಭಾವದ ಯುವ ಜನಾಂಗಕ್ಕೆ ಸ್ಫೂರ್ತಿ ನೀಡುವಂಥ ಮಾತು ಬಹಳ ಅದ್ಭುತವಾಗಿ ಮೂಡಿಬಂತು.
ತದನಂತರದಲ್ಲಿ ಶಿಷ್ಯವೃಂದದ ಉದ್ಧಾರಕ್ಕಾಗಿಯೇ ಅವತರಿಸಿದಂತಹ ಶ್ರೀಗಳವರು ತಮ್ಮ ಆಶೀರ್ವಚನದಲ್ಲಿ ಹವ್ಯಕ ಸಮುದಾಯದ ಸಂಖ್ಯೆ ಹೆಚ್ಚಾಗಬೇಕಿದೆ, ಸಂಘಟನೆ ಬಲಗೊಳ್ಳಬೇಕಿದೆ, ಸಂಸ್ಕಾರ ಸಂಸ್ಕೃತಿ ಉಳಿಯಬೇಕಿದೆ. ಸಂಖ್ಯೆ, ಸಂಘಟನೆ, ಸಂಸ್ಕಾರ ಎನ್ನುವಂಥ ಸಕಾರಾತ್ಮಕತೆ ಬೆಳೆದು ವಿದೇಶಿ ವ್ಯಾಮೋಹ ಎನ್ನುವಂಥ ವಿಕಾರತೆ ದೂರಾಗಲಿ ಎಂದು ನುಡಿದರು. ನಮ್ಮ ಸನಾತನ ದಿವ್ಯ ಪರಂಪರೆಯ ಉಳಿವಿಗೆ, ಬೆಳವಣಿಗೆಗೆ, ಸಂಸ್ಕೃತಿಯ ಬೆಳವಣಿಗೆಗೆ ಮುಂದಿನ ಪೀಳಿಗೆಗೆ ಈ ಕಟ್ಟಡ ಕೊಡುಗೆಯಾಗಲಿದೆ. ಈ ಹವ್ಯಕ ಸಮುದಾಯ ಭವನ ಹವ್ಯಕರು ಹವ್ಯಕರಿಗಾಗಿ ಹವ್ಯಕರಿಗೋಸ್ಕರವೇ ನಿರ್ಮಾಣವಾಗುವಂತಹದ್ದು. ಆದ್ದರಿಂದ ಎಲ್ಲ ಹವ್ಯಕ ಬಾಂಧವರು ವಿಶಾಲ ಮನೋಭಾವದಿಂದ ತನು ಮನ ಧನದಿಂದ ಈ ಕಟ್ಟಡದ ಯಶಸ್ವಿಗೆ ಸಹಕಾರವನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ರಾಶಿ. ಇದು ನಮ್ಮ ಹವ್ಯಕ ಪರಂಪರೆಯ ಶ್ರೀಮಂತಿಕೆಯನ್ನು ಬಿಂಬಿಸುವಂಥ ಭವ್ಯ ಭವನವಾಗಲಿ, ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಎನ್ನುವಂಥ ಸದಾಶಯದೊಂದಿಗೆ ಧನ್ಯವಾದಗಳು.
ಆದಿವಂದಿತನಿಗೆ ಎರಗುವೆವು ನಿರುತ, ಆದಿವಂದಿತನಿಗೆ ಎರಗುವೆವು ನಿರುತ, ಸಾಧಿಸುವ ಬಲವನ್ನು ನೀಡೆ ಮಗೆ ಸತತ, ಸಾಧಿಸುವ ಬಲವನ್ನು ನೀಡೆ ಮಗೆ ಸತತ, ಆದಿವಂದಿತನಿಗೆ ಎರಗುವೆವು ನಿರುತ, ಆದಿವಂದಿತನಿಗೆ ಎರಗುವೆವು ನಿರುತ. ಸುಗುಣಾಂತರಂಗ ಶ್ರೀ ಗಂಗಾಧರೇಂದ್ರರ ಅಗಣಿತ ತಪೋಬಲವು ಸಲಹಲೆಮ್ಮ ಆನಂದ ಬೋಧೇಂದ್ರ ಯತಿಗಳ ದರ್ಶನ ಸಾನಂದಗೊಳಿಸಲಿ ಎಮ್ಮ ಬಗೆಯ. ಆದಿವಂದಿತನಿಗೆ ಎರಗುವೆವು ನಿರುತ, ಸಾಧಿಸುವ ಬಲವನ್ನು ನೀಡೆ ಮಗೆ ಸದಾ.
ಕನಸು ಕಾಣುವ ಕಣ್ಣು ಪಡೆಯಲಿ ಪ್ರತಿಕೃತಿಯ, ಮನಸ್ಸು ಕೂಡಲಿ ಒಮ್ಮತವಾಗಲಿ, ಒಲಿದು ಬರಲಿ ಎಲ್ಲ ದಿಶಗಳ ಸುಖ ಶೀತ, ಒಲಿದು ಬರಲಿ ಎಲ್ಲ ದಿಶಗಳ ಸುಖ ಶೀತ, ಬಲಿಯಲಿ ನಮ್ಮ ಸಂಕಲ್ಪವು. ಆದಿವಂದಿತನಿಗೆ ಎರಗುವೆವು ನಿರುತ, ಸಾಧಿಸುವ ಬಲವನ್ನು ನೀಡೆ ಮಗೆ ಸತತ. ಯುವ ಮನಕ್ಕೆ ಪ್ರೇರಣೆ ನೀಡುತ್ತ ಸಲಹಲಿ, ಯುವ ಮನಕ್ಕೆ ಪ್ರೇರಣೆ ನೀಡುತ್ತ ಸಲಹಲಿ, ಹಳೆ ಬೇರು ಚೈತನ್ಯ ಪಡೆಯುತ್ತಲಿರಲಿ, ಹಳೆ ಬೇರು ಚೈತನ್ಯ ಪಡೆಯುತ್ತಲಿರಲಿ, ಉತ್ಸಾಹ ಉಲ್ಲಾಸ ಎಂದು ಜೊತೆಯಾಗಲಿ, ಉತ್ಸಾಹ ಉಲ್ಲಾಸ ಎಂದು ಜೊತೆಯಾಗಲಿ, ಹವ್ಯಕತ್ವವು ಮನದಿ ಮಾಸದಿರಲಿ, ಹವ್ಯಕತ್ವವು ಮನದಿ ಮಾಸದಿರಲಿ. ಆದಿವಂದಿತನಿಗೆ ಎರಗುವೆವು ನಿರುತ, ಸಾಧಿಸುವ ಬಲವನ್ನು ನೀಡೆ ಮಗೆ ಸತತ.